ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಝಾನ್ಸಿಗೆ ಪ್ರಜ್ಞೆ ಬಂತ. ಏನಪ್ಪ ಇದು, ಅನಿತಾನ ಭೇಟಿ ಮಾಡಿದಾಳೆ ಝಾನ್ಸಿ. ಇತ್ತ ಕಡೆ ಲವರ್ ಬಾಯ್ ಆಗಿದ್ದಾರೆ ರಾಘು, ಆ ಕಡೆ ದೊಡ್ಡ ಪ್ಲಾನನ್ನೇ ಮಾಡ್ತಿದ್ದಾರೆ ಚಾರು ಚಾರಿ. ಏನದಲ್ಲ ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಚಾರು ಇಬ್ಬರು ಕೂಡ ರಾಘು ಮತ್ತು ಝಾನ್ಸಿಯನ್ನು ಬಂದ್ ಮಾಡಬೇಕು ಅಂತ ಶತಾಯ ಕತಾಯ ಪ್ರಯತ್ನ ಮಾಡ್ತಿದ್ದಾರೆ. ಆದರೆ ಒಂದು ಪ್ರಯತ್ನವಾಗಿ ಝಾನ್ಸಿಗೆ ಕಾಲ್ ಮಾಡಿದ್ಲು ಚಾರು. ಚಾರುನೇ ಯಾರು ಅಂತ ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ಝಾನ್ಸಿ ಬಿಹೇವ್ ಮಾಡ್ತಾರೆ. Because ಆಕೆಗೆ ಎಲ್ಲ ಪ್ರಜ್ಞೆ ಹೋಗಿರೋದ್ರಿಂದ ಚಾರು ಯಾರು ಅನ್ನೋದೇ ಝಾನ್ಸಿಗೆ ಗೊತ್ತಿರುವುದಿಲ್ಲ. ಇಲ್ಲಿ ಚಾರು ಆ ರಾಘು ಬಗ್ಗೆ ಹೇಳೋ ಪ್ರಯತ್ನಕ್ಕೆ ಮುಂದಾದಾಗ ಗಂಡಸ್ ಜಾತಿ ಕಂಡ್ರೆ ಆಗದಿರೋ ಝಾನ್ಸಿ ಚಾರು ಮಾತನ್ನ ನಿಲ್ಲಿಸಿ ನನಗೆ ಇನ್ನು ಮುಂದೆ ಕಾಲ್ ಮಾಡಬೇಡ ಅಂತ ಕಡೆಕಾಗಿ ಹೇಳ್ತಾರೆ. ಹಾಗಂದ ಮಾತ್ರಕ್ಕೆ ಚಾರು ಸುಮ್ಮನೆ ಕೂರುವುದಿಲ್ಲ. ಝಾನ್ಸಿ ರಾಘು ಚೆನ್ನಾಗಿರಬೇಕು ಅನ್ನೋ ಒಂದು ಮನಸ್ಸಿರುವುದರಿಂದಾಗಿ ಆಕೆ ಮತ್ತೊಂದು ಪ್ರಯತ್ನಕ್ಕೆ ಮುಂದಾಗ್ತಿದ್ದಾಳೆ. ಅದರ ಒಂದು ಪ್ರಯತ್ನ ಭಾಗವಾಗಿನೇ ಇಲ್ಲಿ ಚಾರು ಲ್ಯಾಪ್ಟಾಪನ್ನು ತಗೊಂಡು ಬರ್ತಾಳೆ ರಾಮಾಚಾರಿ ಹತ್ರ. ರಾಮಾಚಾರಿ ಮತ್ತು ಮುರಾರಿ ಇಬ್ಬರು ಕೂಡ ಕುಳಿತುಕೊಂಡಿರ್ತಾರೆ. ಏನಿದು ಚಾರು ಮೇಡಮ್, ಲ್ಯಾಪ್ಟಾಪ್ ಯಾಕೆ ತಗೊಂಡು ಬಂದಿರ ಅಂದಾಗ, ಈ ಒಂದು ಲ್ಯಾಪ್ಟಾಪಲ್ಲಿ ಝಾನ್ಸಿ ಮತ್ತು ರಾಘು ಇರ್ತಕ್ಕಂಥ ವಿಡಿಯೋ ಇದೆ. ಅವರಿಬ್ಬರೇ ಅಲ್ವಾ ನಮ್ಮ ಸೀಮಂತ ಶಾಸ್ತ್ರ ಮಾಡಿಸಿದ್ದು, ಅದರ ವಿಡಿಯೋ ಫುಟೇಜ್ ಇಲ್ಲಿ ಇರೋದ್ರಿಂದ, ಅದರಲ್ಲಿ ರಾಘು ಇರೋದ್ರಿಂದ ಈ ಫುಟೇಜ್ನೇನಾದರೂ ಝಾನ್ಸಿ ಕಳಿಸಿದ್ರೆ ಖಂಡಿತವಾಗ್ಲೂ ಆ ಒಂದು ವಿಡಿಯೋವನ್ನು ನೋಡಿದ ನನಗೂ ರಾಘುಗೆ ಏನೋ ಸಂಬಂಧ ಇದೆ, ಇವ್ನು ನನ್ನ ಬದುಕಲ್ಲಿ ಇದ್ದ ಅಂತ ಅನಿಸುತ್ತೆ. ಹಾಗಾಗಿ ತಿಳಿಯೋ ಪ್ರಯತ್ನಕ್ಕೆ ಮುಂದಾಗ್ತಾಳೆ. ಖಂಡಿತ ಝಾನ್ಸಿ ಪ್ರಾಕ್ಟಿಕಲ್ ಹುಡುಗಿ ಆಗಿರೋದ್ರಿಂದ ಮಾತಿಗಿಂತ ಜಾಸ್ತಿ ಸಾಕ್ಷಿಯನ್ನ ಕೇಳ್ತಾಳೆ ಅಂತ ಚಾರು ಹೇಳಿದಾಗ, ಈ ಕಡೆ ಐಡಿಯಾನು ಸೂಪವಾಗಿದೆ ಮೇಡಮ್ ಅಂತ ಚಾರಿ ಕೂಡ ಹೇಳ್ತಿದ್ದಾರೆ. ಈ ಕಡೆ ಮುರಾರಿಯ ಹೌದು, ಬರೀ ಝಾನ್ಸಿ ಮಾತ್ರನೇ ಅಲ್ಲ, ಇವತ್ತು ಪ್ರತಿಯೊಬ್ಬರು ಕೂಡ ವ್ಯಕ್ತಿಯ ಮಾತಿಗಿಂತ ಪ್ರಮಾಣಕ್ಕಿಂತ ಸಾಕ್ಷಿಗೆ ಬೆಲೆ ಕೊಡೋದು ಜಾಸ್ತಿ ಅಂತಾನೆ ಹೇಳ್ತಾರೆ ಮುರಾರಿ. ತದನಂತರ ಹೇಗಾದರೂ ಮಾಡಿ ವಿಡಿಯೋವನ್ನು ಝಾನ್ಸಿಗೆ ತಲುಪಿಸ್ಬೇಕು, ಅದೇ ಕಾರಣಕ್ಕೆ ಪೆನ್ ಡ್ರೈವನ್ನು ಕೂಡ ತಗೊಂಡು ಬಂದಿದ್ದೀನಿ ಅಂದಾಗ ಈ ಒಂದು ಪೆನ್ ಡ್ರೈವಲ್ಲಿ ಈ ಒಂದು ವಿಡಿಯೋವನ್ನು ಇನ್ಸ್ಟಾಲ್ ಮಾಡ್ತಾರೆ ಇಲ್ಲಿ ರಾಮಾಚಾರಿ. ತದನಂತರ ಒಂದು ವಿಡಿಯೋವನ್ನು ಹೇಗಾದರೂ ಮಾಡಿ ಝಾನ್ಸಿಗೆ ತಲುಪಿಸ್ಬೇಕು ಅಂತ ಅಂದ್ಕೊಂಡಿರ್ತಕ್ಕಂಥ ರಾಮಾಚಾರಿ ಒಂದೇ ಹೆಜ್ಜೆ ಮುಂದೆ ಹೋಗಿದ್ದ. ಬೇರೆ ಯಾರಾದರೂ ಆ ಒಂದು ವಿಡಿಯೋ ಫುಟೇಜನ್ನ ನೋಡಿ ಪೆನ್ ಡ್ರೈವ್ ಸಿಕ್ಕಿ ಬೇರೆಯವ್ರು ನೋಡಿದ್ರೆ ಖಂಡಿತ ತೊಂದರೆ ಆಗ್ಬೋದು. ಆ ಮನೆಯಲ್ಲಿ ಝಾನ್ಸಿಗೆ ಆಗದಿರೋರು ಇದ್ದಾರೆ, ಝಾನ್ಸಿ ರಾಘವನ್ನ ಒಂದು ಮಾಡಬಾರ್ದು ಅಂತ ಅಂದ್ಕೊಂಡಿರೋರು ಇದ್ದಾರೆ, ಅವ್ರು ಯಾರು ಅಂತ ನಮಗೂ ಕೂಡ ಗೊತ್ತಿಲ್ಲ. ಹಾಗಾಗಿ ಈ ಒಂದು ವಿಡಿಯೋ ಅವ್ರ ಕೈಗೆ ಸೇರಿದ್ರೆ ಎಡವಟ್ಟಾಗತ್ತೆ ಅಂತ ಯೋಚನೆ ಮಾಡಿದೆ. ಪರ್ಸ್ನಲಿ ಕೊಡ್ತಕ್ಕಂಥವ್ರನ್ನ ಇಲ್ಲಿ ನೇಮಕ ಮಾಡಿದ್ದಾರೆ ಚಾರಿ. ಅದೇ ರೀತಿಯಾಗಿ ಒಂದು ಪೆನ್ ಡ್ರೈವಿನ ಜೊತೆಗೆ ಒಂದು ಲೆಟರ್ ಇಟ್ಟರೆ ಚೆನ್ನಾಗಿರತ್ತೆ ರಾಮಾಚಾರಿ ಅಂತ ಚಾರು ಹೇಳ್ತಾರೆ. ಯಾಕೆ ಅಂದರೆ ಇಲ್ಲಿ ಝಾನ್ಸಿ ಪೆನ್ ಡ್ರೈವನ್ನು ಬೇರೆ ಟೈಮಲ್ಲಿ ನೋಡೋಣ ಅಂತ ಭಾವಿಸ್ಬೋದು, ಆದರೆ ನಿನ್ನ ಹಳೆ ನೆನಪುಗಳಿಗೆ ಸಂಬಂಧಪಟ್ಟಿದ್ದು ಅನ್ನೋ ಒಂದು ಲೆಟರ್ನೇನಾದರೂ ಇಟ್ಟಿದ್ರೆ ಖಂಡಿತ ಲೆಟರ್ ಓದ್ತಾಳೆ. ಒಂದು ಲೆಟರಲ್ಲಿ ಖಂಡಿತ ಓದ್ತಿದ್ದಾಗೆ ಪೆನ್ ಡ್ರೈವ್ ಕೂಡ ನೋಡೋ ಸಾಧ್ಯತೆ ಇರುತ್ತೆ ಅಂತ ಚಾರು ಹೇಳಿದಾಗ, ಖಂಡಿತ ನೀವು ಹೇಳ್ತಿರೋದು ಕರೆಕ್ಟ್ ಮೇಡಮ್ ಅಂತ ರಾಮಾಚಾರಿ ಹೇಳ್ತಾರೆ. ನಂತರ ರಾಮಾಚಾರಿ ತುಂಬ ಚೆನ್ನಾಗಿ ಲೆಟರ್ ಬರೀ, ಆ ಲೆಟರ್ ಓದ್ತಿದ್ದಾಗೆ ಅನ್ನಿಸ್ಬಿಡ್ಬೇಕು, ಪೆನ್ ಡ್ರೈವ್ ನೋಡಬೇಕು ಅಂತ ಆ ರೀತಿ ಲೆಟರ್ ಬರೀ ಅಂದಾಗ ರಾಮಾಚಾರಿ ಕೂಡ ತುಂಬ ಮನಸ್ಸಿಂದ ಒಂದು ಲೆಟರ್ ಬರೀತಾರೆ. ಅಲ್ಲಿ ಲೆಟರನ್ನು ಓದಿದ್ರೆ ಖಂಡಿತ ಝಾನ್ಸಿಗೆ ಎಲ್ಲ ನೆನಪುಗಳು ಆಗ್ಬಿಡ್ಬೇಕು, ಒಂದು ವಿಡಿಯೋವನ್ನು ಫಸ್ಟ್ ನೋಡಬೇಕು ಅನ್ನುವಷ್ಟರ ಮಟ್ಟಿಗೆ ಅದು ಆಕೆಯನ್ನು ಒಂದು ರೀತಿಯಲ್ಲಿ ಪ್ರೊವೋಕ್ ಮಾಡುವಂಥ ಒಂದು ಲೆಟರ್ ಆಗಿರತ್ತೆ ಅಂತಲೇ ಹೇಳ್ಬೋದು. ಕೊನೆಗೂ ಕೂಡ ರಾಮಾಚಾರಿ ಲೆಟರ ಮತ್ತು ಪೆನ್ ಡ್ರೈವನ್ನು ಕಳಿಸೋ ವ್ಯವಸ್ಥೆಯನ್ನು ಮಾಡ್ತಾರೆ. ಆದರೆ ಅಲ್ಲಿ ಝಾನ್ಸಿ ಮತ್ತು ರಾಘುವಿನ ಮದುವೆಯ ಎಲ್ಲ ಮೆಮೊರೀಸನ್ನು ಸುಟ್ಟು ಭಸ್ಮ ಮಾಡ್ತಿದ್ದಾರೆ ತುಳಸಿ. ನಾಗಾರ್ಜುನ್ ಅವರು ಅವಳ ಹಳೆ ನೆನಪುಗಳೇ ಇಲ್ಲ ಅಂಥದ್ರಲ್ಲಿ ಅವಳಿಗೆ ಗಂಡಸ್ರು ಕಂಡ್ರೆ ಆಗೋದಿಲ್ಲ, ಇದೆಲ್ಲ ಯಾಕೆ ಸುಟ್ಟಾಗ್ತದೆ, ಅವಶ್ಯಕತೆ ಏನಿದೆ ಅಂದಾಗ ಹೇಳೋಕ್ಕಾಗೋದಿಲ್ಲ ನಾಗಾರ್ಜುನ್, ನಾವು ಏನೋ ಅಂದ್ಕೊಂಡ್ರೆ ಇನ್ನೇನೋ ಆಗಬಹುದು. ಅದೇ ಕಾರಣಕ್ಕೆ ಒಂದು ಸಣ್ಣ ನೆನಪು ಕೂಡ ಅವಳ ಕಣ್ಣಿಗೆ ಬೀಳದೆ ಇರೋ ಹಾಗೆ ಮಾಡಿದ್ರೆ ಖಂಡಿತ ಯಾವುದೇ ರೀತಿಯ ಎಡವಟ್ಟಾಗೋದಿಲ್ಲ, ನಮ್ಮ ಪ್ರಿಕಾಷನ್ನ ನಾವು ತೆಗೆದುಕೊಳ್ಳೇಬೇಕಾಗತ್ತೆ ಅಂತ ಹೇಳಿ ಇಲ್ಲಿ ಝಾನ್ಸಿ ಅತ್ತಿ ಮಾತನಾಡ್ತಾರೆ. ನಂತರ ಇಲ್ಲಿ ರಾಯ್ ತರುಣ್ ಮತ್ತೆ ರಾಘುವನ್ನ ಭೇಟಿ ಮಾಡೋಕೆ ಕಾಲ್ ಮಾಡಿದ್ದಾರೆ. ಈ ಕಡೆ ರಾಘು ಕೂಡ ಬರ್ತೀನಿ ಅಂತ ಹೇಳಿ ಸಂಪತ್ ಕುಮಾರ್ ಅವ್ರನ್ನ ಭೇಟಿ ಮಾಡಿರ್ತಾರೆ. ಸಂಪತ್ ಕುಮಾರ್ ಅವರು, ನೋಡು ನಾನೇನಾದರೂ ನೆನ್ನೆ ಹೇಳಿದ್ರೆ ಖಂಡಿತ ಎಡವಟ್ಟಾಗ್ತಾ ಇತ್ತು, ಅದಕ್ಕೋಸ್ಕರ ಹೇಳ್ತಿದ್ದೀನಿ, ನೀನು ಮತ್ತೆ ನನ್ನ ಮೊಮ್ಮಗಳು ಒಟ್ಟಿಗೆ ಇರಬೇಕು ಅನ್ನೋದೇ ನನ್ನ ಆಸೆ, ನಿಮ್ಮಿಬ್ಬರದೇ ಪರ್ಫೆಕ್ಟ್ ಬೇಡ, ಆದರೆ ನಾನು ಏನೂ ಕೂಡ ಮಾಡಲಾಗದ ಅಸಹಾಯಕ ಸ್ಥಿತಿಲಿದ್ದೀನಿ, ನಿಮ್ಮಿಬ್ಬರನ್ನ ದೂರ ಮಾಡಬೇಕು ಅಂತ ಅನ್ಕೊಂಡಿರೋರ ಉದ್ದೇಶ ಯಾವುದೇ ಕಾರಣಕ್ಕೂ ಈಡೇರಬಾರ್ದು, ಆ ರೀತಿಯಾಗಿ ನೀನು ನಿನ್ನ ಝಾನ್ಸಿಯನ್ನು ಪಡ್ಕೋಬೇಕು, ನೀನು ಅವಳಿಗೆ ನೆನಪು ಮಾಡ್ತೀಯೋ ಅಥವಾ ಮತ್ತೆ ಅವಳನ್ನು ಪ್ರೀತಿಯಲ್ಲಿ ಬೀಳಿಸಿ ಪಡ್ಕೋತೀಯೋ ನನಗಂತೂ ಗೊತ್ತಿಲ್ಲ, ಆದರೆ ನಿನ್ನೂ ಮತ್ತೆ ಝಾನ್ಸಿ ಬಂದಾಗಬೇಕು ಅನ್ನೋದೇ ನನ್ನ ಆಸೆ, ಎಲ್ಲವೂ ಕೂಡ ನಿನಗೆ ಬಿಟ್ಟಿದ್ದು ಅಂತ ಹೇಳ್ತಾರೆ. ಬಟ್ ಇಲ್ಲಿ ತಾತ ಏನು ಮುಚ್ಚಿಡ್ತಿದ್ದೀರಾ, ಯಾರು ನಮ್ಮಿಬ್ಬರನ್ನ ಒಂದು ಮಾಡಬಾರ್ದು ಅಂತ ಅನ್ಕೊಂಡಿರೋರು ಅಂತ ರಾಘು ಕೇಳಿದಕ್ಕೆ ಯಾವುದಕ್ಕೂ ಕೂಡ ನನ್ನ ಬಳಿ ಉತ್ತರ ಇಲ್ಲ, ಆದರೆ ನೀವಿಬ್ರು ಒಂದಾಗಬೇಕು ಅನ್ನೋದೇ ನನ್ನ ಆಸೆ ಅಂತ ಹೇಳಿ ಹೊರಟ್ಬಿಡ್ತಾರೆ. ನಂತರ ಇಲ್ಲಿ ರಾಮಾಚಾರಿಗೆ ಅನ್ಸುತ್ತೆ, ಸಾರಿ ರಾಘುಗೆ ಅನ್ಸುತ್ತೆ ಖಂಡಿತ ತಾತ ಏನು ಮುಚ್ಚಿಡ್ತಿದ್ದಾರೆ ಅಂತ. ನಂತರ ತರುಣ್ ಜೊತೆ ರಾಯ್ ನನ್ನ ಭೇಟಿ ಮಾಡ್ತಾರೆ. ಈ ಕಡೆ ರಾಯ್, ನಾನು ಒಂದು ಪ್ಲ್ಯಾನ್ ಮಾಡಿದ್ದೀನಿ, ಝಾನ್ಸಿ ಮೇಡಮ್ ಬರ್ತಿದ್ದಾರೆ, ಎಲ್ಲಿ ನಾವು ಕಳ್ಕೊಂಡ್ವೋ ಅಲ್ಲಿ ಅದನ್ನು ಗಿಟ್ಟಿಸ್ಕೋಬೇಕು. ಅದೇ ರೀತಿಯಾಗಿ ಝಾನ್ಸಿ ಮೇಡಮ್ಗೆ ಪ್ರಜ್ಞೆ ಹೋಗಿದ್ದು ಆಕ್ಸಿಡೆಂಟಲ್ಲಿ, ಅದೇ ರೀತಿ ಮಗುದೊಮ್ಮೆ ಆಕ್ಸಿಡೆಂಟನ್ನು ಮಾಡಿಸಿದ್ರೆ ಅವ್ರಿಗೆ ಎಲ್ಲ ಪ್ರಜ್ಞೆ ಬರುತ್ತೆ ಅಂತ ಹೇಳ್ತಿರ್ಬೇಕಿದ್ರೇ ಇಲ್ಲಿ ರಾಘು ಏನು ಮಾಡೋಕೆ ಹೊರಟೆ ನೀನು ಅಂತ ಕೇಳ್ತಾರೆ. ಅಷ್ಟರಲ್ಲಿ ಝಾನ್ಸಿ ಬರ್ತಿರ್ತಾರೆ. ಅಯ್ಯೋ ರಾಯ್, ಏನು ಮಾಡ್ತಿದ್ಯಾ ನೀನು, ಒಂದು ಹೋಗಿ ಮತ್ತೊಂದಾಗಿ ನಿಜ ಆಕ್ಸಿಡೆಂಟ್ ಆದರೆ ಏನು ಮಾಡೋದು, ಸುಮ್ಮನೆ ಮೊದಲು ಅದನ್ನು ತಡಿ ಅಂತ ಹೇಳ್ತಾರೆ. ರಾಯ್ ಕಾಲ್ ಮಾಡ್ತಿದ್ದಾರೆ ಡ್ರೈವರ್ಗೆ, ಬಟ್ ಕಾಲ್ ರಿಸೀವ್ ಮಾಡ್ತಿಲ್ಲ. ಈ ಕಡೆ ಇನ್ನೇನು ಮಾಡೋದು ಅಂತ ಅಂದ್ಕೊಂಡಿದ್ದೆ, ಇನ್ನೇನು ಕಾರ್ ಬಂದು ಝಾನ್ಸಿಯನ್ನು ಗುದ್ದಬೇಕು, ಅಷ್ಟರಲ್ಲಿ ರಾಘು ಹೋಗಿದ್ದೆ ಝಾನ್ಸಿಯನ್ನು ಕಾಪಾಡ್ತಾರೆ. ನಂತರ ಕಣ್ಕಣ್ಣ ಸಲಿಗೆ ಆಗತ್ತೆ, ಇನ್ನೇನು ಝಾನ್ಸಿಗೆಲ್ಲ ನೆನಪು ಬಂತು ಅಂದ್ಕೊಂಡ್ರೆ ಡಬ್ ಅಂತ ಹೇಳಿ ಪಟಾರ್ ಅಂತ ಹೇಳಿ ರಾಘು ಕೆನ್ನೆಗೆ ಕಪಾಳ ಮೋಕ್ಷ ಮಾಡಿಬಿಡ್ತಾರೆ. ನಿಮ್ಮ ಗಂಡ್ಸ್ ಜಾತಿನೇ ಇಷ್ಟಲ್ವಾ, ಹೇಗಾದರೂ ಮಾಡಿ ನನ್ನ ಲೈಫಲ್ಲಿ ಎಂಟ್ರಿ ಕೊಡಬೇಕು ಅಂತ ಈ ರೀತಿ ಎಲ್ಲ ಮಾಡ್ತಿದ್ಯೋ, ಮೊನ್ನೆ ಕೂಡ ನೀನೇ ಆಕ್ಸಿಡೆಂಟ್ ಪ್ಲಾನ್ ಮಾಡಿದ್ದೆ ಅನ್ಸುತ್ತೆ ಅಲ್ವಾ, ಹಾಗೆ ಹೀಗೆ ಅಂತ ಬೈದು ಅಲ್ಲಿಂದ ಹೊರಟ್ಬಿಡ್ತಾಳೆ. ಈ ಕಡೆ ರಾಘು ಬಂದಿದೆ, ಏನು ಮಾಡಿಬಿಟ್ಟೆರೋ, ಈಗ ತಾನೇ ನನ್ನ ಬಗ್ಗೆ ತಪ್ಪು ಭಾವನೆ ಇತ್ತು, ಇನ್ನಷ್ಟು ತಪ್ಪು ಭಾವನೆ ಬರುವ ಹಾಗೆ ಮಾಡಿಬಿಟ್ಟಿಯಲ್ಲ, ಈಗ ಏನು ಮಾಡಲಿ ಅಂದಾಗ, ಅಯ್ಯೋ ಸರ್ ನಿಮ್ಮ ಬಗ್ಗೆ ಅಷ್ಟೇ ಅಲ್ಲ, ಗಂಡಸ್ ಜಾತಿ ಕಂಡ್ರೆ ಆಗೋದಿಲ್ಲ ಝಾನ್ಸಿ ಮೇಡಮ್ಗೆ, ಗಂಡಸ್ರೆಲ್ಲರೂ ಕೆಟ್ಟವರು ತನ್ನ ಯಜಮಾನ್ರನ್ನ ಬಿಟ್ಟು ಅಂತ ಅಂದ್ಕೊಂಡಿದ್ದಾರೆ.
ನೋಡಿ, ನೀವು ಇದೇ ರೀತಿ ಆದರೆ ಝಾನ್ಸಿ ಮೇಡಮ್ ಖಂಡಿತ ನಿಮಗೆ ಸಿಗೋದಿಲ್ಲ. ನೀವು ಹೊಸ ವೇಷವನ್ನು ಧರಿಸ್ಬೇಕಾಗತ್ತೆ. ಖಂಡಿತ ಅದನ್ನು ಧರಿಸಿದ್ದೆ ಝಾನ್ಸಿ ಮೇಡಮ್ ಮುಂದೆ ಬನ್ನಿ, ಖಂಡಿತ ಅವ್ರಿಗೆ ಹತ್ರ ಆಗ್ತೀರಾ. ನಾನು ಅವರ ಸಿಚುವೇಶನ್ ಏನಿದೆ ಎಲ್ಲ ಹೇಳ್ತೇನೆ, ಅದಕ್ಕೆ ರೀತಿಯಾಗಿ ಪ್ಲ್ಯಾನ್ ಮಾಡಿಕೊಂಡು ನೀವು ನಿಮ್ಮ ಕೆಲಸವನ್ನು ಮಾಡಬಹುದು ಅಂತ ರಾಯ್ ಹೇಳ್ತಾರೆ. ರಾಘು ಕೂಡ ಅದೇ ಸರಿ ಅಂತ ಡಿಸೈಡ್ ಮಾಡ್ಕೋತಾರೆ. ಇತ್ತ ಕಡೆ ಅನಿತಾನ ಹೋಗೋ ದಾರಿಲಿ ಝಾನ್ಸಿ ಭೇಟಿ ಮಾಡ್ತಾರೆ. ಝಾನ್ಸಿ ಭೇಟಿ ಮಾಡಿದ ಅನಿತಾ ಒಂದು ಕ್ಷಣ ಬೆಚ್ಚ ಬೀಳ್ತಾಳೆ. ಏನಪ್ಪಾ ಇದು, ಇವಳು ಯಾಕೆ ನನ್ನ ಜೊತೆ ಮಾತಾಡ್ತಿದ್ದಾಳೆ ಅಂತ. ಯಾಕಂದರೆ ನೀವು ರಾಮಸ್ವಾಮಿ ಅಂಕಲ್ ಮಗಳಲ್ವಾ, ವೀಲ್ ಚೇರ್ ಮೇಲಿದ್ರೆ ಈಗ ಆರಾಮಾಗಿ ಓಡಾಡ್ತಿದ್ರೆ ಹೇಗಿದೆಲ್ಲ ಸಾಧ್ಯ ಆಯಿತು ಅಂದಾಗ, ನನ್ನ ಮದುವೆ ಆಗೋಕೆ ಒಬ್ಬ ಹುಡುಗ ಬಂದಿದ್ದ, ಅವನಿಗೆ ಆಕ್ಸಿಡೆಂಟ್ ಆಗ್ತಿತ್ತು. ಆ ಟೈಮಲ್ಲಿ ನಾನು ಎಚ್ಚರ ಆಗಿ ಎದ್ದು ಬಿಟ್ಟೆ, ಆ ಕ್ಷಣ ಎಲ್ಲ ಕೂಡ ಸರಿ ಹೋಯಿತು ಅಂದಾಗ, ಒಂದು ಗಂಡಸ ಜಾತಿಯಿಂದ ಇಷ್ಟೆಲ್ಲ ಒಳ್ಳೇದಾಗಿದೆಯಾ, ಪರವಾಗಿಲ್ಲ ಅಂತ ಝಾನ್ಸಿ ಹೇಳ್ತಾರೆ. ಇಲ್ಲ, ನಂತರ ಒಂದು ಹೆಣ್ಣು ಮಗಳಿಂದ ನನ್ನ ಜೀವನನೇ ಬರ್ಬಾದಾಗೋಯ್ತು. ನನ್ನ ಮದುವೆ ಆಗಬೇಕಿತ್ತು, ಮದುವೆ ಮನೆಯಿಂದಾನೇ ಅವನು ಹೊರಟ್ಬಿಟ್ಟ. ಖಂಡಿತ ಅವರಿಬ್ಬರು ಕೂಡ ಖಂಡಿತ ನೆಮ್ಮದಿ ಆಗಿರಬಾರ್ದು ಅಂದ್ಕೊಂಡೆ, ಆದರೆ ಇವತ್ತು ಅವರಿಬ್ಬರು ಕೂಡ ಒಂದಾಗಿಲ್ಲ, ನೆಮ್ಮದಿ ಆಗಿಲ್ಲ, ಅನುಭವಿಸ್ತಿದ್ದಾರೆ ಅಂತ ಹೇಳಿ ಝಾನ್ಸಿ ಮುಂದೆನೇ ಹೇಳ್ತಿದ್ದಾಳೆ ಅನಿತಾ. ಬಟ್ ಇದೆಲ್ಲ ನಂದೇ ಅನ್ನೋದು ಝಾನ್ಸಿಗೆ ಗೊತ್ತಿಲ್ಲ. ಹಾಗಾಗಿ ಇಲ್ಲಿ ಝಾನ್ಸಿ ಸರಿ ಅನಿತಾ, ಆಗಿದ್ದೆಲ್ಲ ಒಳ್ಳೇದಕ್ಕೆ, ಕೊನೆಗೂ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಿ ಅನುಭವಿಸ್ತಿದಾರಲ್ವೋ, ಒಳ್ಳೇದೇ ಆಯಿತು ಅಂತ ಹೇಳಿ ಹೋಗ್ತಾರೆ. ತದನಂತರ ಇಲ್ಲಿ ರಾಘು ಇಷ್ಟು ದಿನ ಮಂಕಾಗಿದ್ರು ಮನೆಯಲ್ಲಿ, ಬಟ್ ಇವತ್ತು ಜಗಮಗಿಸ್ತಿದ್ದಾರೆ, ಖುಷಿ ಖುಷಿಯಿಂದ ಮಾತನಾಡ್ತಿದ್ದಾರೆ. ಹೇಗಿದೆಲ್ಲ ಸಾಧ್ಯ ಅಂತ ಮನೆಯವ್ರು ಕೇಳೋದಕ್ಕೆ, ಹೇಗೆ ಅಂದರೆ ಇನ್ನು ಮುಂದೆ ಝಾನ್ಸಿ ಮೇಡಮ್ ಗಂಡಾಗಲ್ಲ, ಲವರ್ ಬಾಯ್ ಆಗ್ತಿದ್ದೀನಿ, ಅವರನ್ನು ಲವ್ ಮಾಡ್ತೀನಿ ಅಂತ ಹೇಳ್ತಾರೆ.